Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮನೋಜ ರೋಹಿಣಿ ಹತ್ರ ಹೋಗ್ಬಿಟ್ಟು, ರೋಹಿಣಿ ನನಗೆ ಹೇಗಾದರೂ 14 ಲಕ್ಷ ಅರೇಂಜ್ ಮಾಡಿಕೊಡು, ನಾನು ಕೆನಡಾಗೆ ಹೋಗಬೇಕು ಕೆಲಸಕ್ಕೆ ಅಂತ ಕೇಳ್ತಾಳೆ. ಆಗ ರೋಹಿಣಿ, ನಾನು ಎಲ್ಲಿಂದ ಕೊಡೋಕ್ಕಾಗತ್ತೆ, ನಿಮ್ಮಮ್ಮ ಹೇಗಿದ್ರು ಕೋಟಿ ಮನೆ ಇದೆ, ಕೋಟಿ ಮನೆ ಇದೆ ಅಂತ ಹೇಳ್ತಾರಲ್ವ, ಹೋಗಿ ಅವ್ರ ಹತ್ರನೇ ಕೇಳಿ, ನನ್ನ ಹತ್ರ ಅಂತೂ ಕೇಳಬೇಡಿ ಮನೋಜ್ ಅಂತ ಕೋಪದಿಂದ ಸಿಟ್ಟು ಮಾಡ್ಕೊತಾಳೆ. ಆಗ ಮನೋಜ, ಓ ರೋಹಿಣಿ ತುಂಬ ಒಳ್ಳೆ ಐಡಿಯಾನೇ ಕೊಟ್ಟೆ ರೋಹಿಣಿ, ನನಗೆ ತಲೆಗೆ ಬರಲೇ ಇಲ್ಲ ಅಲ್ಲ, ಹೋಗಿ ಕೇಳ್ತೀನಿ ಈಗಲೇ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಮನೆಗೆ ಬರ್ತಾನೆ. ರಂಗನಾಥ ಮಲಗಿರೋದನ್ನ ನೋಡಿ, ಏನಪ್ಪ ಹೀಗೆ ಮಲಗಿಬಿಟ್ಟಿದೆ ಅಂತ ಕೇಳಿದಾಗ, ಇಲ್ಲಪ್ಪ ಹೀಗೆ ಪುಸ್ತಕ ಓದ್ತಿದ್ದೆ ಮಲಗಿಬಿಟ್ಟೆ, ಏನು ಹೇಳು ಅಂತ ಹೇಳಿದಾಗ, ಅಮ್ಮ ಇದ್ರೂ ಚೆನ್ನಾಗಿರ್ತಾಯಿತ್ತು ಅಂತ ಹೇಳ್ತಾನೆ. ಆಗ ಶಾಂತಿನ ರಂಗನಾಥ್ ಅವ್ರು ಕರೀತಾರೆ. ಏನು ವಿಷಯ ಹೇಳಪ್ಪ ಅಂತ ಹೇಳಿದಾಗ ಸೂರ್ಯ ಮೀನನು ಅದೇ ಟೈಮಾಗಿ ಬರ್ತಾರೆ. ಅಪ್ಪ ನಾನು ತುಂಬ ಓದ್ಕೊಂಬಿಟ್ಟಿದ್ದೀನಪ್ಪ, ಅದಕ್ಕೆ ನನಗೆಲ್ಲೂ ಕೆಲಸ ಸಿಗ್ತಾಯಿಲ್ಲ ಅಂತ ಹೇಳಿದಾಗ ರಂಗನಾಥ, ಮುಂಚೆ ಓದಿಲ್ಲ ಅಂದರೆ ಕೆಲಸ ಸಿಗ್ತಾಯಿಲ್ಲ, ಈಗ ಓದಿರೋದಕ್ಕೆ ಕೆಲಸ ಸಿಗ್ತಾಯಿಲ್ವಲ್ಲಪ್ಪ ಅಂತ ಹೇಳ್ತಾರೆ. ಅಪ್ಪ ಅದಕ್ಕೋಸ್ಕರ ನನ್ನ ಲೈಫು ಬ್ರೇಕ್ ಇಲ್ದಿರೋ ಕಾರ್ ಥರ ಹೋಗ್ತಾ ಇದೆಯಪ್ಪ, ನೀವಿಬ್ಬರೇ ಬ್ರೇಕ್ ಹಾಕಿ ನಿಲ್ಲಿಸಿ ಒಂದು ಕಡೆ ಸೇರಿಸ್ಬೇಕಪ್ಪ ನನಗೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿ ಸೂರ್ಯನ ಅವಾಗವಾಗ ಟಾಂಗ್ ಕೊಡ್ತಾ ಇರ್ತಾನೆ. ಅವಾಗ ಶಾಂತಿ, ಸುಮ್ಮನೆ ನಿಲ್ಲ ಕೇಳ್ರಿ ಅವನಿಗೆ, ಸೂರ್ಯನಿಗೆ, ಅವನೇನೋ ಮಾತಾಡ್ತಾ ಇದ್ದಂತಾನೆ, ಏನು ಮಾತಾಡಲಿ ಅಂತ ಸ್ವಲ್ಪ ಕೇಳೋಣ, ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಆಗ ಮನೋಜ, ಅಪ್ಪ ಆಗ ಸೂರ್ಯನಿಗೆ ಕೆಲಸ ಇಲ್ಲ ಅಂದಾಗ ಮನೆ ಅಡ ಇಟ್ಟು ಅವನಿಗೆ ಕಾರ್ ಕೊಡ್ಸಿದ್ರಲ್ಲಪ್ಪ, ಹಾಗೆ ನನಗೂ ಏನಾದರೂ ಒಂದು ಹೆಲ್ಪ್ ಮಾಡಿ ನನ್ನ ಲೈಫ್ ಸೆಟ್ಲ್ ಮಾಡಿಕೊಡಿಯಪ್ಪ ಅಂತ ಕೇಳ್ತಾನೆ. ಆಗ ಸೂರ್ಯ, ಓ ಹಾಗಾದ್ರೆ ಈ ಮನೆ ಮೇಲೆ ನಿನ್ನ ಕಣ್ಬಿದ್ದಿದ್ಯೇನಪ್ಪ ಅಂತ ಕೇಳಿದಾಗ, ಹ್ಞೂ ಕಣೋ ಅಂತ ಹೇಳ್ತಾರೆ. ಆಗ ಮುಂಚೆ ತೊಗೊಂಡೋಗಿರೋ 27 ಲಕ್ಷನೇ ಕೊಟ್ಟಿಲ್ಲ, ಈಗ ಮತ್ತೆ 14 ಲಕ್ಷ ಈ ಮನೆ ಮೇಲೆ ಇಟ್ಕೊಡ್ಬೇಕೇನಪ್ಪ, ಟೋಟಲ್ ಎಷ್ಟಾಗುತ್ತೆ ಅಂತ ಅಂದ್ಕೊಂಡಿದ್ಯಾ, ಹಾಂ ಅದನ್ನೆಲ್ಲ ಕೊಡೋ ಯೋಗ್ಯತೆ ಆದರೂ ನಿನಗೆ ಇದೆಯೇನೋ ಅಂತ ಬೈತಾನೆ. ಅದೇ ಟೈಮ್ಗೆ ರೋಹಿಣಿ ಬರ್ತಾರೆ. ಎಲ್ಲರೂ ಸೈಲೆಂಟಾಗಿರೋದನ್ನ ನೋಡಿಬಿಟ್ಟು ರೋಹಿಣಿ, ಯಾಕೆ ಎಲ್ಲರೂ ಇಷ್ಟೊಂದು ಸೈಲೆಂಟ್ ಆಗಿದ್ದೀರ ಅಂತ ಕೇಳಿದಾಗ, ಮೀನಾ ನಿಮ್ಮ ಯಜಮಾನ್ರು ಕೆನಡಾ ಕೆಲ್ಸಕ್ಕೆ ಹೋಗೋದಕ್ಕೆ ಮನೆ ಹಠ ಇಟ್ಕೊಡ್ಬೇಕಂತೆ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಮನೋಜ್ ಅಂತೂ, ಏ ಹುಡುಗಿ ನಿನಗೇನು ಗೊತ್ತು, ನಾನು ನನ್ನ ಹೆಂಡ್ತಿಗಿಲ್ದೆ ಯಾವ ಕೆಲಸನೂ ಮಾಡೋದಿಲ್ಲ, ರೋಹಿಣಿನೇ ನನಗೆ ಈ ಐಡಿಯಾ ಕೊಟ್ಟಿದ್ದು, ರೋಹಿಣಿನ ದುಡ್ಡು ಕೇಳೋಕ್ಕೋದೆ, ರೋಹಿಣಿ ಹೇಳಿದ್ಲು ಹೇಗಿದ್ರು ಮನೆ ಇದೆಯಲ್ಲ, ಮನೆ ಅಡ ಇಡ್ಸ್ಬಿಟ್ಟು ನೀವು ದುಡ್ಡು ಇಸ್ಕೊಳ್ಳಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ಶಾಂತಿ, ರಂಗನಾಥ, ಸೂರ್ಯ ಮತ್ತು ಮೀನಾ ಶಾಕಾಗಿ ರೋಹಿಣಿ ನೋಡ್ತಾ ಇರ್ತಾಳೆ. ರೋಹಿಣಿ ಅಂತೂ ಒಂದು ಕ್ಷಣಕ್ಕೆ ಹಂಗೆ ಬೆವರೋಗ್ಬಿಟ್ಟು ಶಾಂತಿ ಮುಖ ನೋಡ್ತಾಳೆ. ಶಾಂತಿ ಅಂತೂ ಫುಲ್ಲು ಕೋಪದಿಂದ ರೋಹಿಣಿ ನೋಡ್ತಾ ಇರ್ತಾಳೆ. ಸಡನ್ನಾಗಿ ಶಾಂತಿ ಹತ್ರ ಬಂದು, ಅತ್ತೆ ಅವರು ಸಡನ್ನಾಗಿ ದುಡ್ಡು ಬೇಕು ಅಂತ ಹೇಳಿದ್ರು, ನನಗೆ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ, ಅದಕ್ಕೆ ಸಡನ್ನಾಗಿ ಈ ಥರ ಹೇಳ್ಬಿಟ್ಟೆ ಅತ್ತೆ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಅಂತೂ ಫುಲ್ಲು ಕೋಪದಿಂದ ಜೋರಾಗಿ ಗದ್ರ ಹಾಕಿದ ತಕ್ಷಣ ರೋಹಿಣಿ ಹಿಂದೆ ಸರ್ಕೋತಾಳೆ. ಮನೋಜ ಮನೆಯವರೆಲ್ಲ ಶಾಕ್ ಆಗಿಬಿಡ್ತಾರೆ. ಏನು ಈ ಮನೆ ನಾನು ಕೊಡಬೇಕಾ, ನಮ್ಮಪ್ಪ ನನಗೆ ಅಂತ ಬಿಟ್ಟೋಗಿರೋ ಒಂದೇ ಒಂದು ಆಸ್ತಿ ಅಂತ ಇರೋದಿದು, ನಿಮಗೆ ಕೊಟ್ಬಿಟ್ಟು ನಿಮ್ಗೆ ಈ ಮನೆ ಕೊಟ್ಬಿಟ್ಟು ನಾವೇನು ಚೊಂಬಿಟ್ಕೊಂಡು ಹೋಗ್ಬೇಕಾ ನಾವು ಅಂತ ಫುಲ್ ಇದಾಗ್ತಾಳೆ. ಮನೋಜ, ಅಮ್ಮ ನಾನು ನಿನ್ನ ಮಗಮ್ಮ, ನನಗೋಸ್ಕರ ನೀನೇನಮ್ಮ ಈ ಥರ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾಳೆ. ಆವಾಗ ರೋಹಿಣಿನೂ, ಅತ್ತೆ ನೀವು ಈ ಟೈಮ್ ಒಂಚೂರು ಹೆಲ್ಪ್ ಮಾಡಿದ್ರೆ ಅಂತ ಹೇಳಕ್ಕೆ ಬಂದಾಗ, ಮುಚ್ಚೆ ಬಾಯಿ ಸಾಕು, ನಿಮ್ಮ ಅಪ್ಪನ ಹತ್ರ ಈಸ್ಕೊಡೆ, ನಿನ್ಗೆ ಅಷ್ಟೊಂದು ಹೆಲ್ಪ್ ಮಾಡಬೇಕು ಅಂತ. ಅಲ್ಲ ಅತ್ತೆ, ನಮ್ಮಪ್ಪ ಇವಾಗ ಜೈಲಲ್ಲಿದ್ದಾರಲ್ಲ, ನಿಮ್ಮಪ್ಪ ಏನು ಬರೋದೇ ಇಲ್ವಾ, ಅಲ್ಲೇ ಇದ್ಬಿಡ್ತಾನ, ಹೊರಗಡೆ ಬಂದೇ ಬರ್ತಾನೆ ತಾನೆ, ಅವಾಗ ಇಸ್ಕೊಡೆ. ಯಾರಾದರೂ ಇನ್ಮೇಲೆ ಮನೆ ವಿಷಯಕ್ಕೆ ಬಂದರೆ ನಾನು ಸುಮ್ಮನಿರಲ್ಲ, ಅದರಲ್ಲೂ ಈ ಮನೋಜನ ವಿಷಯಕ್ಕಂತೂ ನಾನು ಈ ಮನೇನ ಅಡ ಇಡೋದು ಇಲ್ಲ, ಮಾರೋದು ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಗದ್ರಾಕ್ಬಿಟ್ಟು ಹೊರ್ಟೋಗ್ತಾಳೆ. ಇದನ್ನು ನೋಡಿದ್ದು ಸೂರ್ಯ ಅಂತೂ ಫುಲ್ಲು ಖುಷಿ, ರಂಗನಾಥನೂ ಅಷ್ಟೇ, ಇಷ್ಟು ವರ್ಷದಲ್ಲಿ ನೀನು ಮಾಡಿ ಒಂದೇ ಒಂದ್ಸರಿ ನಿನ್ನ ಮಗನಿಗೆ ಈ ಥರ ಬುದ್ಧಿ ಹೇಳಿದರೆ ಮನೋಜ ಎಲ್ಲೋ ಇರ್ತಾ ಇದ್ದ ಕಣೆ ಶಾಂತಿ, ಇವತ್ತು ಮೆಚ್ಚಿದೆ ನಾನು ನಿನ್ನನ್ನು ಅಂತ ಅನ್ಕೊತಾನೆ. ಸೂರ್ಯನು ಅಂತೂ ಇವತ್ತೇ ಕಣೆ, ಇವತ್ತೇ ನಮ್ಮಮ್ಮ ಸಕ್ಕರೆ ಬೈಲು ಒಳ್ಳೆ ಅಮ್ಮನಾಗಿ ಇದು ಮಾಡಿದ್ದು, ಯಾವಾಗಲೂ ಮನೋಜನ್ಗೆ ಇದು ಮಾಡ್ಕೊಂಡಿದ್ರು, ಇವತ್ತೇ ನೋಡಿ ಈ ಥರ ಎಲ್ಲ ಆಯಿತು ಅಂತ ಅವನು ಫುಲ್ಲು ಖುಷಿಯಾಗಿ ಕೆಲ್ಸಕ್ಕೆ ಹೋಗ್ತಾನೆ. ಅದೇ ಇದನ್ನು ನೋಡಿ ರೋಹಿಣಿನೂ ಮತ್ತು ಮನೋಜ ಫುಲ್ ಅಪ್ಸೆಟ್ ಆಗ್ಬಿಟ್ಟು ಏನು ಹಿಂಗೆ ಅಂದ್ಬಿಟ್ರಲ್ಲ ಅಂದ್ಬಿಟ್ಟು ತುಂಬ ಅವಮಾನ ಆಯಿತು ಅನ್ನೋ ಥರ ಇಬ್ಬರು ರೂಮ್ಗೆ ಹೊರಟೋಗ್ತಾರೆ. ಈ ಕಡೆ ಮನೋಜ ತಲೆ ಮೇಲೆ ಕೈ ಇಟ್ಕೊಂಡು ಪಾರ್ಕಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅವ್ನ ಫ್ರೆಂಡು ಪಾರ್ಕ್ ಫ್ರೆಂಡ್ ಇದ್ದಾನಲ್ಲ, ಅವ್ನು ಬಂದ್ಬಿಟ್ಟು ಏನಾಯ್ತು ಮನೋಜ್, ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ನಾನು ಕನ್ನಡ ಕೆಲಸ ಸಿಕ್ಕಿದೆ, ನನಗೆ ಹೋಗಬೇಕು, 14 ಲಕ್ಷ ದುಡ್ಡು ಬೇಕು, ಹೇಗಾದರೂ ಅರೇಂಜ್ ಮಾಡಿ ನೀವು ಕೊಡಿಯಲ್ಲ ಅಂತ ಕೇಳ್ತಾನೆ. ಅಯ್ಯೋ ನಿನ್ನನ್ನು ನಂಬ ಹೆಂಗಪ್ಪ 14 ಲಕ್ಷ ಕೊಡೋದು, 20,000 ಕೊಟ್ಟೆ ಇಡೀ ಭೂಮಂಡಲನೇ ಸುತ್ತಿದ್ಯಾ, ನನ್ನ ಕೈಲಿ ಅದೆಲ್ಲ ಆಗಲ್ಲಪ್ಪ ಅಂತ ಹೇಳಿದಾಗ, ಅಯ್ಯೋ ಮನೇಲಾದರೂ ಕೇಳಿ ನೋಡಿ ಅಂತ ಹೇಳ್ತಾರೆ. ಇಲ್ಲ ಮನೇಲೂ ಕೊಡಲ್ಲ, ಮತ್ತು ಮನೆಯವರೇ ನೀನು ನಂಬಿಲ್ಲ ಮೇಲೆ ನಾನು ಹೆಂಗಪ್ಪ ಕೊಡೋಕ್ಕಾಗುತ್ತೆ, ಆದರೂ ನಾನು ನಿಂಗೆ ಹೆಲ್ಪ್ ಮಾಡಬೇಕು ಅನ್ನಿಸ್ತಾ ಇದೆ, ನಾನು ಹೇಳ್ತೀನಿ ಆ ಜಾಗಕ್ಕೆ ಬನ್ನಿ, ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತಾರೆ, ಆ ಐಡಿಯಾ ಮೇಲೆ ನೀವು ದುಡ್ಡು ಹೆಂಗಾದ್ರೂ ಕಲೆಕ್ಟ್ ಮಾಡ್ಕೋಬೋದು, ಆ ಥರ ಐಡಿಯಾ ಕೊಡ್ತಾರೆ ಅಂತ ಹೇಳಿ ಮನೋಜ್ನ ಅದೆಲ್ಲಿಗೋ ಕರ್ಕೊಂಡು ಹೋಗೋಕ್ಕೆ ಅವ್ನ ಫ್ರೆಂಡು ಪಾರ್ಕ್ ಫ್ರೆಂಡ್ ಒಪ್ಪಿಸ್ತಾನೆ. ಈ ಕಡೆ ಶ್ರುತಿ ಡಬ್ಬಿಂಗ್ನ ಮುಗಿಸಿ ಮನೆಗೆ ಹೋಗ್ತಾ ಇರಬೇಕಾದ್ರೆ ಅವನಿಗೆ ಫಸ್ಟ್ ಎಂಗೇಜ್ಮೆಂಟ್ ಆಗಿತ್ತಲ್ಲ, ಅವನು ತರಲೆ ಕಿರಿಕ್ ಬಂದ್ಬಿಟ್ಟು ಕಾರಲ್ಲಿ ಅಡ್ಡ ಹಾಕ್ತಾನೆ. ಏನಮ್ಮ ಶ್ರುತಿ ಏನು ಫುಲ್ಲು ಮದುವೆ ಆದಮೇಲೆ ಚೇಂಜ್ ಆಗಿಬಿಟ್ಟಿದ್ಯಾ, ಅದೇ ಗ್ಲಾಮರ್ ಮೇಂಟೈನ್ ಮಾಡ್ತಾ ಇದೆಯಾ ಅಂತ ಹೇಳ್ತಾಳೆ. ನೀನು ಯಾಕೋ ನನ್ನ ಕಾರ್ಗೆ ಅಡ್ಡ ಬಂದೆ, ಸೈಡ್ಗೆ ಬಿಡೋ ಅಂತ ಹೇಳಿದಾಗ ಶ್ರುತಿ ಸೈಡ್ಗೆ ಬಿಡ್ತೀನಿ, ನನ್ನ ಜೊತೆ ಎಂಗೇಜ್ಮೆಂಟು, ಸರ್ವರ್ ಜೊತೆ ಮದುವೆ, ಇವಾಗ ಅವನೂ ಇಲ್ಲ, ನೀನು ಒಬ್ಬಳೇ ಹೆಂಗಿರೋಕೆ ಬಿಟ್ಬಿಡ್ಲಿ ಬಾ ನಿನ್ನ ಅಂದ್ಬಿಟ್ಟು ಕೈ ಇಟ್ಕೊಂಡು ಎಳಿತಾ ಇರ್ತಾನೆ. ಶ್ರುತಿ ಅಂತೂ ಫುಲ್ಲು ಗಾಬರಿಯಾಗಿ ಟೆನ್ಷನ್ ಆಗಿಬಿಟ್ಟು ಒಂದು ಕಪಾಳಕ್ಕೆ ಹೊಡಿತಾಳೆ. ಅದೇ ಟೈಮಾಗ ಕಾರಲ್ಲಿ ಅವ್ರಿದ್ದ ಅವ್ರ ರೌಡಿ ಫ್ರೆಂಡ್ಸ್ಗಳೆಲ್ಲ ಬಂದು ಶ್ರುತಿನ ಕಾರ್ಗೆ ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಮೀನಾ ಮತ್ತು ಸೂರ್ಯ ಎಲ್ಲೋ ಹೋಗ್ಬಿಟ್ಟು ಬರಬೇಕಾದ್ರೆ ಇದು ನೋಡಿ ಸೂರ್ಯ ಅಂತೂ ಫುಲ್ಲು ಕೋಪದಿಂದ ಬಂದು ಜಾಡಿಸಿ ಅವನಿಗೆ ಒದ್ದಿ ಶ್ರುತಿನ ಕಾಪಾಡ್ತಾನೆ. ಶ್ರುತಿ ಬಂದು ಮೀನು ತಪ್ಕೊಂಡು ಅಳ್ತಾ ಇರ್ತಾಳೆ. ಏನೋ ಏನೋ ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ನಮ್ಮನೆ ಹೆಣ್ಮಗು ಮೇಲೆ ಕೈ ಹಾಕ್ತೇನೋ ಅಂತ ಸೂರ್ಯ ಕೇಳಿದಾಗ, ಯಾರೋ ನಿಮ್ಮ ಮನೆ ಹೆಣ್ಮಗು ಅಂತ ಅವ್ನು ಕೇಳಿದಾಗ, ಅವಳು ನನ್ನ ತಂಗಿ ಕಣೋ, ನಮ್ಮನೆ ನನ್ನ ತಂಗಿ ಮೇಲೆ ಕಣ್ಣಾಕ್ತೀನೋ ನೀನು ಅಂತ ಇಟ್ಕೊಂಡು ಚೆನ್ನಾಗಿ ಹೊಡೆದು ಕಳಿಸ್ಬಿಡ್ತಾನೆ ಅವ್ರನ್ನೆಲ್ಲ.
ಆವಾಗ ಶ್ರುತಿ, ಏನು ನೀವು ತುಂಬ ಒಳ್ಳೆಯವರು ಅಂತ ನಾನು ನಿಮ್ಮನ್ನ ಯಾವಾಗ ನಂಬ್ತಾ ಇರ್ತೀನೋ ಆವಾಗಲೇ ನೀವು ಕೆಟ್ಟ ಕೆಲಸ ಮಾಡಿ ನನ್ನ ಮನಸ್ಸನ್ನೇ ಒಡೆದಾಕ್ಬಿಡ್ತೀರ ನೀವು ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಅಂತೂ, ನಾನೇನಮ್ಮ ಮಾಡಿದೆ, ಫಸ್ಟ್ ಏನಾಯಿತು ಅಂತ ಕೇಳಿದಾಗ, ಇಲ್ಲ ನೀವು ನನಗೆ ಎಷ್ಟೇ ಸಹಾಯ ಮಾಡಿದ್ರು ನಾನು ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ, ಆಯ್ತಮ್ಮ ನಿನ್ನ ತಂದೆ ಹತ್ರ ನೀನು ಏನಾಯಿತು ಅಂತ ಕೇಳಿದ್ಯಾ ನೀನು ಅಂತ, ನಮ್ಮ ತಂದೆ ಒಳ್ಳೆಯವ್ರು ಆ ಥರ ಎಲ್ಲ ಮಾಡಲ್ಲ ಅಂತ, ಹಾಗಾದ್ರೆ ನಾನು ಕೆಟ್ಟವಳ, ನಿನ್ನ ಚಿನ್ನದ ಸರ ನಾನು ಕದ್ಯಕ್ಕೆ ಬಂದ ಅಂತ ಮೀನಾ ಶ್ರುತಿನ ಕೇಳಿದಾಗ ಶಾಕ್ ಆಗ್ಬಿಟ್ಟು ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ನೋಡಬೇಕಾಗಿದೆ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತೇಳ್ಬಿಟ್ಟು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.